ಹುಡುಗಿ ಹುಡುಗಿಯನ್ನೇ ಲವ್ ಮ್ಯಾರೇಜ್, ಎಂಥ ಕಾಲ ಬಂತಪ್ಪ ಅಂತಿರೋ ನೆಟ್ಟಿಗರು. ಮದುವೆ ಆಗೋಕೆ ಈಗ ಹೆಣ್ಣು ಗಂಡು ಬೇಕಂತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಯುವತಿಯರು ಪರಸ್ಪರ ಮದುವೆ ಆಗ್ತಿರೋ ಪ್ರಕರಣಗಳು ಹೆಚ್ಚಾಗ್ತಿದೆ. ಅಂತಹದೇ ಮತ್ತೊಂದು ಪ್ರಕರಣ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ನಡೆದ ಈ ಘಟನೆ ಭಾರಿ ಸುದ್ದಿಯಾಗಿದೆ. ಈ ಇಬ್ಬರು ಡ್ಯಾನ್ಸರ್ಸ್ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾರೆ. ಇದರಲ್ಲಿ ಒಬ್ಬ ಯುವತಿಯ ಮನೆಯವರು ಈ ಮದುವೆಗೆ ಸಮ್ಮತಿ ನೀಡಿದ್ದಾರೆ. ಮತ್ತೊಬ್ಬ ಯುವತಿಗೆ ಹೆತ್ತವರು ಇಲ್ಲ, ಆದ್ರೆ ಕುಟುಂಬದವರು ಈ ಮದುವೆಗೆ ಒಪ್ಪಿಗೆ ನೀಡಿಲ್ಲ. ಈ ಯುವತಿಯು ಚಿಕ್ಕ ವಯಸ್ಸಿನಲ್ಲೇ ಪೋಷಕರನ್ನ ಕಳೆದುಕೊಂಡಿದ್ದಾರೆ. ಈ ಯುವತಿಯರನ್ನ ರಾಖಿ ನಸ್ಕರ್ ಮತ್ತು ರಿಯಾ ಎಂದು ಗುರುತಿಸಲಾಗಿದೆ. ಎರಡು ವರ್ಷಗಳ ಹಿಂದೆ ಡ್ಯಾನ್ಸ್ ಕ್ಲಾಸ್ನಲ್ಲಿ ಭೇಟಿಯಾಗಿದ್ರು. ಇಬ್ಬರ ನಡುವೆ ಸ್ನೇಹ ಪ್ರೇಮ ಬೆಳೆದಿತ್ತು. ರಾಖಿ ಅವರೊಂದಿಗಿನ ತನ್ನ ಸಂಬಂಧದ ಬಗ್ಗೆ ರಿಯಾ ಅವರು ತನ್ನ ಮನೆಯವರ ಮುಂದೆ ಹೇಳಿದ್ದಾರೆ. ರಿಯಾ ತನ್ನ ಕುಟುಂಬದವರನ್ನ ಧಿಕ್ಕರಿಸಿ ರಾಖಿಯನ್ನ ಮದುವೆಯಾಗಿದ್ದಾಳೆ. ಅವರ ಮನೆಯವರು ಈ ಮದುವೆಗೆ ಕೊನೆಯಲ್ಲಿ ಒಪ್ಕೊಂಡಿದ್ದಾರೆ. ಸಮಾಜ ಮತ್ತು ಲಿಂಗ ತಾರತಮ್ಯವನ್ನ ಮೀರಿ ಈ ಮದುವೆಯನ್ನ ಆಗಿದ್ದಾರೆ. ಒಟ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಈ ಮದುವೆಗೆ ಪರ ವಿರೋಧ ಚರ್ಚೆಗಳು ಆರಂಭವಾಗಿದೆ.
ಸೇಲ್ ಸೇಲ್ ಸೇಲ್, ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ ನೂರ ಮೂವತ್ತು ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.